ಗೀತೆ ಹಾಗೂ ನಾಡಗೀತೆಯನ್ನು ಹಾಡಿದ ಗುರುಗಾಯನ ತಂಡಕ್ಕೆ ಧನ್ಯವಾದಗಳು. ಜ್ಯೋತಿಯ ಬಲದಿಂದ ತಮಂಗದ ಕೇಳ ನೋಡಯ್ಯ ಎನ್ನುವ ಬಸವಣ್ಣನವರ ವಾಣಿಯಂತೆ.
ಅಭಿವೃದ್ಧಿ, ಸರ್ವತೋಮುಖ ಬೆಳವಣಿಗೆ ಆಗಬೇಕು ಅನ್ನುವಂಥ ದೃಷ್ಟಿಯೊಳಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಾಗಿದೆ. ಮತ್ತು ಕೆಲವೊಂದು ಮಕ್ಕಳಲ್ಲಿ ಎಲೆಮರೆ ಕಾಯಿ ಥರ ಪ್ರತಿಭೆಗಳಿರ್ತಾವೆ. ಆ ಪ್ರತಿಭೆಗಳನ್ನು ಹೊರಗೆ ತರಬೇಕಾದ್ರೆ ಇಂತಹ ಕಾರ್ಯಕ್ರಮದ ಅವಕಾಶಗಳನ್ನು ಕೊಡೋದು ಬಹಳ ಅತ್ಯವಶ್ಯಕ. ಅದು ಬಹುಶಃ ದೈವದತ್ತ ಕೊಡುಗೆ ಆಯಾ ಮಕ್ಕಳಿಗೆ. ಎಲ್ಲರಿಗೆ ಬರಂಗಿಲ್ಲ, ಸಂಗೀತ ಎಲ್ಲರಿಗೆ ಬರಂಗಿಲ್ಲ, ಡ್ಯಾನ್ಸ್ ಮಾಡೋದು ಸಹಿತ ಎಲ್ಲರಿಗೆ ಬರಂಗಿಲ್ಲ, ಅನೇಕ ವಿಷಯಗಳ ಬಗ್ಗೆ ಮಾತನಾಡೋದು ಜ್ಞಾನ ಅದು ಸಹಿತ ಎಲ್ಲರಿಗೆ ಬರುವುದಿಲ್ಲ. ಆ ದೇವರ ಒಬ್ಬೊಬ್ಬರಿಗೆ ಒಂದೊಂದು ಸಾಮರ್ಥ್ಯ ಕೊಟ್ಟಿರ್ತಾನೆ. ಅದನ್ನು ನಾವು ಈ ಪ್ರತಿಭಾ ಕಾರಂಜಿಯ ಮುಖಾಂತರ ಅವರಿಗೆ ಅವಕಾಶ ಕೊಟ್ಟು ಅದನ್ನು ಹೊರಗೆ ತೆಗೆದು ಅವರಿಗೆ.